Charmadi ಘಾಟ್ನಲ್ಲಿ KSRTC bus brake fail. Chikkamagaluru ಜಿಲ್ಲೆ ಮೂಡಿಗೆರೆ ತಾಲೂಕಿನ ಘಾಟ್. ಕಡೂರ್ನಿಂದ ಮಂಗಳೂರು ಕಡೆಗೆ ತೆರಳುತ್ತಾ ಇದ್ದ ಬಸ್ಸಿನ ಬ್ರೇಕ್ ಕಂಟ್ರೋಲ್ ತಪ್ಪಿ ಪ್ರಯಾಣಿಕರು ಗಲಿಬಿಲಿ. ಸುಮಾರು 2 ನಿಮಿಷ ಬ್ರೇಕ್ ಇಲ್ಲದೆ ಬಸ್ ಸಂಚಾರ. ಆ ಬಳಿಕ ಬಸ್ಸನ್ನ ಡಿವೈಡರ್ಗೆ ಡಿಕ್ಕಿ ಹೊಡೆಸಿದ ಚಾಲಕ. ಡಿಕ್ಕಿ ಹೊಡಿತಾ ಇದ್ದಂತೆ ಆವರಿಸಿದ ದಟ್ಟ ಹೊಗೆ. ಭಾರೀ ಅನಾಹುತ ತಪ್ಪಿಸಿದ ಬಸ್ ಚಾಲಕ ಸಂತೋಷ್. 70ಕ್ಕಿಂತ ಹೆಚ್ಚು ಪ್ರಯಾಣಿಕರು ಬಸ್ನಲ್ಲಿದ್ರು. ಚಾಲಕನ ಸಮಯ ಪ್ರಜ್ಞೆಗೆ ಪ್ರಯಾಣಿಕರ ಮೆಚ್ಚುಗೆ. ಸ್ವಲ್ಪ ಎಡವಟ್ಟಾಗಿದ್ರೂ ದೊಡ್ಡ ಅನಾಹುತ ಸಂಭವಿಸ್ತಾ ಇತ್ತು. Charmadi ಘಾಟ್ನಲ್ಲಿ KSRTC ಬಸ್ ಬ್ರೇಕ್ ಫೇಲ್ ಆಗಿದೆ. ಚಾಲಕನ ಸಮಯ ಪ್ರಜ್ಞೆಯಿಂದ 70ಕ್ಕೂ ಹೆಚ್ಚು ಪ್ರಯಾಣಿಕರ ಜೀವ ಉಳಿದಿದೆ. ಕಡೂರ್ನಿಂದ ಮಂಗಳೂರು ಕಡೆಗೆ ತೆರಳುತ್ತಾ ಇದ್ದಂತಹ KSRTC ಬಸ್ ಕಂಟ್ರೋಲ್ ತಪ್ಪಿದೆ. ಬ್ರೇಕ್ ಫೇಲ್ ಆದಂತಹ ಪರಿಣಾಮ ಚಾಲಕನ ಕಂಟ್ರೋಲ್ ತಪ್ಪಿದೆ. ಕಡೂರ್ನಿಂದ ಮಂಗಳೂರು ಕಡೆಗೆ ಸಾಗ್ತಾ ಇತ್ತು ಈ KSRTC ಬಸ್. ಸುಮಾರು 2 ನಿಮಿಷ ಬ್ರೇಕ್ ಇಲ್ಲದೆ ಬಸ್ ಸಂಚರಿಸಿದೆ. ಹೇಗೋ ಬಸ್ ಅನ್ನ ಡಿವೈಡರ್ಗೆ ಡಿಕ್ಕಿ ಹೊಡೆಸಿದ್ದಾರೆ ಬಸ್ ಚಾಲಕ. ಡಿಕ್ಕಿ ಹೊಡಿತಾ ಇದ್ದಂತೆ ದಟ್ಟ ಹೊಗೆ ಆವರಿಸಿದೆ. ಪರಿಣಾಮ ಭಾರೀ ಅನಾಹುತ ತಪ್ಪಿದೆ. ಚಾಲಕ ಸಂತೋಷ್ ಸಮಯ ಪ್ರಜ್ಞೆ ಮೆರೆದಿದ್ದಾರೆ. ಡಿವೈಡರ್ಗೆ ಡಿಕ್ಕಿ ಹೊಡೆಸಿ ಆಗಬಹುದಾದಂತಹ ಭಾರೀ ಅನಾಹುತವನ್ನ ತಪ್ಪಿಸಿದ್ದಾರೆ. 70ಕ್ಕೂ ಹೆಚ್ಚು ಪ್ರಯಾಣಿಕರ ಜೀವ ಉಳಿಸಿದ್ದಾರೆ. ಚಾಲಕನ ಸಮಯ ಪ್ರಜ್ಞೆಗೆ ಪ್ರಯಾಣಿಕರು ಭಾರಿ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ. ಸ್ವಲ್ಪ ಎಡವಟ್ಟಾಗಿದ್ರೂ ಕೂಡ ಭಾರೀ ಅನಾಹುತ ಸಂಭವಿಸ್ತಾ ಇತ್ತು. ಆದ್ರೆ ಚಾಲಕನ ಸಮಯ ಪ್ರಜ್ಞೆಯಿಂದಾಗಿ ಅನಾಹುತ ತಪ್ಪಿದೆ. ಕೊಟ್ಟಿಗೆಹಾರದ charmadi ghat ತಿರುವಿನಲ್ಲಿ ಘಟನೆ ನಡೆದಿದೆ. ಡಿಕ್ಕಿ ಹೊಡಿತಾ ಇದ್ದಂತೆ ಭಾರಿ ಹೊಗೆ ಕಾಣಿಸಿಕೊಂಡಿತ್ತು. ಪ್ರಯಾಣಿಕರಲ್ಲಿ ಆತಂಕ ಮನೆ ಮಾಡಿತ್ತು. ಆದ್ರೆ ಭಾರಿ ಅನಾಹುತ ಏನ್ ನಡೆಯೋದಿತ್ತು ಅದನ್ನ ಚಾಲಕ ಸಂತೋಷ್ ಅವರು ತಮ್ಮ ಸಮಯ ಪ್ರಜ್ಞೆಯಿಂದ ತಪ್ಪಿಸಿದ್ದಾರೆ.
ನಿಲ್ಲತ್ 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 ಅಂದ್ರೆ ಏನ್ ಮಾಡಿದ್ರು ನಿಲ್ಲಂಗಿಲ್ಲ.
ನಿಲ್ಲಂಗಿಲ್ಲ. ಆಪೋಸಿಟ್ ಒಂದು ಗಾಡಿ ಬಂದಿಲ್ಲ, ಅದೃಷ್ಟ ಚೆನ್ನಾಗಿದೆ. ಬಾರಿ ನಿಧಾನ ಅವಾಯ್ಡ್ ಮಾಡ್ಕೊಂಬಂದು ಸಿಕ್ಬಿಡ್ತಾರ ಇದು.
ಸಿಕ್ಕಿದ್ದು ಅದೃಷ್ಟ, ಅದನ್ನೇ ಹುಡ್ಕೊಂಬಂದೆ ನಾನು, ಏನು ಸಿಕ್ತಿಲ್ವ ಹೊಡಿಯಕ್ಕೆ ಅಂತ.
ಹಾ, ಅದಕ್ಕೆ ಕೂಗಾಡ್ಬಾರ್ದು, ಯಾರು ಗಾಬರಿ ಆಗಿಲ್ಲ. ಬ್ರೇಕ್ ಫೈಲ್ ಆಗ್ತದೆ ನಾವು.
ನಿಲ್ಲತ್ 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 ಅಂದ್ರೆ ಏನ್ ಮಾಡಿದ್ರು ನಿಲ್ಲಂಗಿಲ್ಲ.
ನಿಲ್ಲಂಗಿಲ್ಲ. ಆಪೋಸಿಟ್ ಒಂದು ಗಾಡಿ ಬಂದಿಲ್ಲ, ಅದೃಷ್ಟ ಚೆನ್ನಾಗಿದೆ. ಬಾರಿ ನಿಧಾನ ಅವಾಯ್ಡ್ ಮಾಡ್ಕೊಂಬಂದು ಸಿಕ್ಬಿಡ್ತಾರ ಇದು.
ಸಿಕ್ಕಿದ್ದು ಅದೃಷ್ಟ, ಅದನ್ನೇ ಹುಡ್ಕೊಂಬಂದೆ ನಾನು, ಏನು ಸಿಕ್ತಿಲ್ವ ಹೊಡಿಯಕ್ಕೆ ಅಂತ.
ಹಾ, ಅದಕ್ಕೆ ಕೂಗಾಡ್ಬಾರ್ದು, ಯಾರು ಗಾಬರಿ ಆಗಿಲ್ಲ.
ಬ್ರೇಕ್ ಫೈಲ್ ಆಗ್ತದೆ ಅಣ್ಣ.
ನಮ್ಮಲ್ಲಿ instant geyser, portable washing machine, pressure washer, vacuum cleaner, bullet mixer, floor milling machine ಹಾಗೂ ಇನ್ನೂ ಹಲವು ಗೃಹೋಪಯೋಗಿ ವಸ್ತುಗಳು ಲಭ್ಯ. ಸಂಪರ್ಕಿಸಿ ಎಂಎಸ್ ಮಾರ್ಕೆಟಿಂಗ್, ಬಸವನಹಳ್ಳಿ ಮುಖ್ಯ ರಸ್ತೆ, ಅರಳಿಮರ ದೇವಸ್ಥಾನದ ಸಮೀಪ, ಚಿಕ್ಕಮಗಳೂರು. ಮೊಬೈಲ್ ನಂಬರ್ 9035039733 ಅಥವಾ 8088775388.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.